ಇದು ನಮ್ಮ ಊರಿನಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಮಾಡಿದ್ದೀವಿ. ಸುಮಾರು ಈ ಕ್ಷೇತ್ರದಲ್ಲಿ ಐನೂರಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಕಟ್ಟಿಸಿದ್ದೀವಿ. ಒಂದು ದೇವಸ್ಥಾನ ಅಲ್ಲ, ಇದೇ ಊರಿನಲ್ಲಿ ನೀವು ಹೋಗಿ ನೋಡಿ, ಸುಮಾರು ಬಹಳ ವಿಜೃಂಭಣೆಯಿಂದ ಏಳೆಂಟು ದೇವಸ್ಥಾನ ಇಲ್ಲಿ ನಡೆದಿದೆ, ಇನ್ನೂ ನಡೀತಾ ಇದೆ. ಈಗ ನೀವು ಹೋಗಿ ಪಟ್ಲದಮ್ಮನ ದೇವಸ್ಥಾನ ಪಟ್ಲದಮ್ಮನ ದೇವಸ್ಥಾನ ನೋಡಿ, ಅದನ್ನು ಸುಮಾರು ಎರಡು ಕೋಟಿ ರೂಪಾಯಿ ಮೇಲೆ ಅದಕ್ಕೂ ಖರ್ಚಾಗ್ತಾ ಇದೆ. ಸೊ ಇದನ್ನು ಭಾಳ ಸುಂದರವಾಗಿ ಈ ರೋಡಲ್ಲೇ ಇತ್ತು, ನಮ್ಮ ಹುಡುಗರುಗಳೆಲ್ಲ ಭಜನೆ ಮಾಡ್ತಾಯಿದ್ರು, ಎಲ್ಲ ಚಿಕ್ಕದಾಗಿತ್ತು. ನಮ್ಮ ತಂದೆ ಶಂಕರೇಶ್ವರನ ದೇವಸ್ಥಾನನ ಅವ್ರ ಕಾಲದಲ್ಲಿ ಅವ್ರು ಕಟ್ಸಿದ್ರು. ಸೊ ನಾವೆಲ್ಲರೂ ಸಹಕಾರದಿಂದ ಸೇರಿ ಕಟ್ಕೊಂಡು ಬಂದಿದ್ದೀವಿ. ಇಡೀ ಕ್ಷೇತ್ರದಲ್ಲಿ ಐನೂರಕ್ಕೂ ಹೆಚ್ಚು ಇಂಥ ಎಲ್ಲ ದೇವಸ್ಥಾನಗಳು ನಡೀತಾ ಇದೆ. ಎಲ್ಲ ಧರ್ಮದವ್ರಿಗೂ ನಾವು ಸಹಾಯ ಮಾಡ್ತಾ ಇದ್ದೀವಿ. ಮಸೀದಿ ಕೇಳೋರಿಗೆ, ಚರ್ಚ್ ಕೇಳೋರಿಗೆ, ಎಲ್ಲದಕ್ಕೂ ಕೂಡ ಎಲ್ಲ ಧರ್ಮದವ್ರಿಗೂ ಕೂಡ ನಾವು ಈಗ ಎಲ್ಲ ಜಾತಿಯವರು ಕೇಳಿದ್ದಾರೆ. ಅವ್ರವ್ರ ಜಾತಿ ಪ್ರಕಾರ ಏನೇನು ಅವ್ರವ್ರ ಆಚರಣೆ ಇದೆ, ಅವ್ರ ಆಚಾರ ವಿಚಾರಕ್ಕೆ ಗಮನದಲ್ಲಿಟ್ಕೊಂಡು ನಾವೆಲ್ಲರಿಗೂ ಕೂಡ ಮಾಡ್ತಾಯಿದ್ದೀವಿ. ಇದನ್ನು ಒಂದು ಪಂಗಡ, ಒಂದು ಕೆಲವರು ರಾಮಂದಿರ ನೋಡ್ಕೊಳ್ತಾರೆ, ಕೆಲವರು ಇಲ್ಲಿ ತಿಗಳರು ಒಂದು ದೇವಸ್ಥಾನನ ಅವ್ರು ನೋಡ್ಕೊಳ್ತಾರೆ. ಸೊ ಊರವರೆಲ್ಲ ಸೇರಿ ಇನ್ನೊಂದು ಊರ ದೇವಸ್ಥಾನ ನೋಡ್ಕೊಳ್ತಾರೆ. ಹಂಗೆ ಒಂದೊಂದು ಪದ್ಧತಿ ಮೊದಲಿಂದ ಏನು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಜನರ ಹತ್ರ ಒಂದು ಮನವಿ ಮಾಡಿಕೊಟ್ರಿ ಸರ್, ಇನ್ನೂ ಹೆಚ್ಚು ಶಕ್ತಿ ಕೊಡಿಸ್ಲಿ ರಾಮ ಮಂದಿರದಿಂದ.
ಅಲ್ಲ, ಅವರೆಲ್ಲ ಅವರು ನನಗೋಸ್ಕರನ ಬೆಳಗ್ಗೆ ಎದ್ದರೆ ನಿಮ್ಗೆ ಗೊತ್ತಿಲ್ಲ, ನಾನು ಜೈಲಿಗೆ ಹೋದಾಗ ಕಾಲು ಚಪ್ಪಲಿ ಇರಲಿಲ್ಲ, ಡೆಲ್ಲಿ ಗಂಟ ಬಂದಿದ್ರು ಇವರೆಲ್ಲ, ಕ್ಷೇತ್ರದ ಜನ, ತಾಲೂಕು ಜನ ಎಲ್ಲ ಬಂದಿದ್ರು. ಇವರೆಲ್ಲ ಪ್ರಯತ್ನ ಮಾಡಿ ಪ್ರಾರ್ಥನೆ ಮಾಡೋದಕ್ಕೆ ನಾನು ನಲವತ್ತೆಂಟು ದಿನಕ್ಕೆ ಬಂದಿದ್ದು ಈಚೆ. ಹಾಂ, ಎಷ್ಟೇ ಬಲಿಷ್ಠವಾಗಿ ಬೇಲ್ ಕೊಡಬಾರ್ದು ಅಂದ್ರೂ ಕೂಡ ನಾನು ಅಲ್ಲಿ ಜೈಲು ಒಳಗಡೆ ದೇವಸ್ಥಾನಕ್ಕೆ ಕೈ ಮುಗಿತಾ ಇದ್ದೆ. ಸೊ ಇವ್ರದ್ದೇ ಇವರೇ ನನ್ನ ಆಸ್ತಿ, ಇಲ್ಲೇನು ನಂದೇನು ಆಸ್ತಿ ಏನಿಲ್ಲ ಇಲ್ಲಿ, ಎಲ್ಲ ಇವರೇ ಆಸ್ತಿ, ಎಲ್ಲ ಆಸ್ತಿ ಎಲ್ಲ ಇವ್ರಿಗೆ ಬಿಟ್ಬಿಟ್ಟಿದ್ದೀನಿ ನಾನು. ಸ್ಕೂಲ್ ಗೀಲೆಲ್ಲ ಏನಪ್ಪ ಎಲ್ಲ ಸ್ಕೂಲು ಎಲ್ಲ ಇಲ್ಲೆಲ್ಲ ಸ್ಕೂಲೆಲ್ಲ ನೋಡಿ ನೀವು, ಸ್ಕೂಲು ಹಾಸ್ಟ್ಲು ಅದೆಲ್ಲ ನಂದೇ ಜಾಸ್ತಿ. ಅದನ್ನೆಲ್ಲ ನಮ್ಮ ತಾತ ಮುತ್ತಾತನ ಕಾಲ, ನಮ್ಮ ಅಜ್ಜಿ ಹೆಸರಲ್ಲಿ ಇದ್ದಿದ್ದು ಆಸ್ತಿನೇ ಮಕ್ಕಳೇ ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೇನು ನಾನು ಮಾರಕ್ಕೆ ಹೋದ್ರೆ ತೊಗೊಂಡ್ರೆ ಯಾರು ಯಾರೂ ತೊಗೊಳೋದಿಲ್ಲ. ಅದಕ್ಕೆಲ್ಲ ಬಂದು ಕೊಟ್ಬಿಟ್ಟಿದ್ದೀನಿ ಅವ್ರಿಗೆಲ್ಲ. ಅದಕ್ಕೆಲ್ಲ ಮಾಡ್ಕೊಂಡು ಹೋಗ್ಲಿ ಬಿಡಿ, ಇವರೆಲ್ಲ ಬೆಳೆಸೋರೆ ಸಾಕೋರೆ, ಉಪಯೋಗಿಸ್ಕೊಳ್ಳಿ.
Sir, G B I T ಯೋಜನೆ ವಿಚಾರವಾಗಿ ಸರ್, ಕುಮಾರಸ್ವಾಮಿ ಅವರು ಹೋರಾಟದ ಪಾಲ್ಗೊಂಡಿದ್ದಾರೆ, ಅವ್ರು ಸವಾಲು ಹಾಕ್ಯಾರ ಸರ್, ಡಿ ಕೆ ಸಹೋದರರು ಬರಲಿ ನನ್ನ ಜೊತೆ ಚರ್ಚೆಗೆ ಈ ವಿಚಾರವಾಗಿ ಅನ್ನುವಂಥದ್ದು ಕೂಡ ವೇದಿಕೆ ಮೇಲೆ.
ಅವ್ರು ಅವ್ರು ಯಾವತ್ತು ಹೇಳ್ತಾರೆ ನಾನು ಅದಕ್ಕೆ ರೆಡಿ ಇದ್ದೀನಿ. ಅವರು ನೀವೇ ಫಿಕ್ಸ್ ಮಾಡಿ. ಟಿ ವಿ ನೈನೇ ಚೆನ್ನಾಗಿದೆ, T V T V nine, ಸುವರ್ಣನು, first news, power, ಈ ಐದು ಜನ ಇದ್ದೀರಿ.
ಗ್ಯಾರಂಟಿ. ನೀವು ಯಾವತ್ತು ಹೇಳ್ತೀರಾ ನಾನು ರೆಡಿ ಇದ್ದೀನಿ ಅಂತ ಹೇಳಿ ಅವ್ರು. ಇನ್ನೇನಿಲ್ಲ, ಈಗ ಪರವಾಗಿಲ್ಲ. ಈಗ ನಾವು ರಾಜಕಾರಣದಲ್ಲಿ ಇರ್ಬೇಕು ಇರ್ಬೇಕಾದವರು ಅವ್ರ ಸವಾಲ ಅವ್ರ ಚೀಫ್ ಮಿನಿಸ್ಟರ್ ಆಗಿದ್ದಾಗೆ ನಾನು ಸ್ವೀಕಾರ ಮಾಡಿದ್ದೀನಿ. ಈಗೂ ಮಾಡೋಣ. ಭಾಳ ನಮ್ರತೆಯಿಂದ ರಾಮಮಂದಿರದಲ್ಲಿ ನಾನು ಹೇಳ್ತಾ ಇದ್ದೀನಿ ಇದನ್ನ. ರಾಮಮಂದಿರದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಾನು ರಾಮಮಂದಿರದಲ್ಲೇ ಕೂತ್ಕೊಂಡು ನುಡ್ದಂತೆ ನಡೀತೀವಿ. ನೀವು ಯಾವತ್ತು ಹೇಳ್ತೀರಾ ಮೂರು ದಿನ ಮುಂಚಿತವಾಗಿ ಹೇಳ್ಬೇಕಷ್ಟೇ ನನಗೆ. ನಾನು ಯಾಕೆ ನಾನು ಎಲ್ಲರೂ ಬೇರೆ ಪ್ರೋಗ್ರಾಮ್ ಹಾಕೊಂಡ್ಬಿಟ್ಟಿದ್ರೆ ಕಷ್ಟ. ಸೊ ನಾನು ಯಾವತ್ತು ಬೇಕಾದ್ರೂ ರೆಡಿ.
ಯೋಜನೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತಾನು ಕೂಡ ಸವಾಲು ಹಾಕ್ಯಾರ ಸರ್.
ಇದು ಪಾಪ ಪಾಪ ಅವ್ರು ಮಾಡುತ್ತೆ, ಅವ್ರದ್ದು ಅವ್ರು ರಾಜಕಾರಣ ಮಾಡಬೇಕು, ಅವ್ರು ಮಾಡ್ಕೊತಾರೆ. ನಾನಾ ಮಾಡಿದ್ದು, ಅವರೇ ಮಾಡಿದ್ದು, ಅವರೇ ಹೇಳವ್ರೆ ನಾನು ಎಂಟುನೂರು ಅಡಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೆ, ನಾನು ಎಲ್ಲ ಮಾಡಿದ್ದೀನಿ ಅಂತ ಅವರೇ ಎಲ್ಲ ಹೇಳಿದ್ದಾರೆ.
ಹ್ಮ್
ಅವ್ರು ಹೇಳಿದ್ದ ನಾವು ಮುಂದುವರಿಸ್ತಾ ಇದೀವಿ ಅಷ್ಟೇ.
ಇದೆ.
ಅಂದರೆ ಎರಡು ಕೋಟಿ ಕೊಡ್ತೀವಿ, ಐವತ್ತು ಪರ್ಸೆಂಟ್ ಸೈಟ್ ಕೊಡ್ತೀವಿ, ಯಾವುದು ನಂಬೇಡಿ ಅಂತ ಹೇಳಿ ಸರ್.
ಓ ನೋಡಪ್ಪ, ಈಗ ಇಲ್ಲಿ ನಾನು ನಿನಗೆ ಉತ್ತರ ಕೊಡಲ್ಲ, ಕುಮಾರಸ್ವಾಮಿಗೆ ಉತ್ತರ ಕೊಡ್ಬೇಕಲ್ಲ. ಕುಮಾರಸ್ವಾಮಿ ನಾನು ಹೇಳ್ತೇನೆ, ನಾವು ಏನು ಸ್ಕೀಮ್ ಕೊಟ್ಟಿದ್ದೀವಲ್ಲ, ಬೆಂಗಳೂರು ದಕ್ಷಿಣ ಅಂತ ಏನು ಮಾಡಿದೀವಲ್ಲ, ಇದು ನಾನು ಇಲ್ಲಿ ನಾನು ನಾನು ಪರ್ಮನೆಂಟ್ ಇಲ್ಲ, ಕುಮಾರಸ್ವಾಮಿನೂ ಪರ್ಮನೆಂಟ್ ಇಲ್ಲ. ನಾನು ತೆಗೆದುಕೊಂಡಂಥ ತೀರ್ಮಾನ ಪರ್ಮನೆಂಟಾಗಿ ಉಳಿತದೆ, ಎಲ್ಲರ ಬದುಕಿಗೂ ಅನುಕೂಲ ಆಗ್ತದೆ. ನಾನು ಇವತ್ತು ಇಲ್ಲದೆ ಹೋದ್ರು ಅವ್ರಿಲ್ದೆ ಹೋದ್ರು ಮುಂದಕ್ಕೆ ನಮ್ಮ ಜನ್ರೇಷನ್ ಯಾರು ನೆನೆಸ್ಕೊಳ್ತದೆ. ಈಗ ಈ ರೋಡೆಲ್ಲ ಅಗಲ ಮಾಡಿ ಇಷ್ಟೆಲ್ಲ ನೋಡಿ ಕೇಳಿ ಅವ್ರಿಗೆಲ್ಲ ಎಷ್ಟೆಷ್ಟು ರೂಪಾಯಿ ಸಿಕ್ಕಿದೆ ಕೇಳಿ. ದೊಡ್ಡಹಳ್ಳಿಯವ್ರು ಕೇಳಿ ಸಾಕು, ಸಾತೂರವ್ರು ಕೇಳಿ, ಕನಕಪುರದವ್ರು ಕೇಳಿ. ಆ ಇಲ್ಲಿ ಸಾವಿರದ ಐನೂರು ರೂಪಾಯಿ ಕೊಡ್ಸಿದ್ದೀನಿ ಅಡಿಗೆ ದೊಡ್ಡಹಳ್ಳಿಲಿ. ಈಗೆಲ್ಲ ನೀವು ಅಕ್ಕೋಡಹಳ್ಳಿ ಜನ ಪಾದಯಾತ್ರೆ ರೋಡ್ ನೋಡಿದ್ರಲ್ಲ, ಎಲ್ಲ ಹೊಡ್ಕೊಂಡು ಯಾವ ರೀತಿ ಇಲ್ಲಿ ಡ್ರೈನೇಜ್ ಆಗಿದೆ ನೋಡಿ. ನಗರಗಳಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಇದೆ ಆ ಫೆಸಿಲಿಟೀಸ್ ಎಲ್ಲ ಈ ಜನಕ್ಕೆ ಮಾಡಿಕೊಟ್ಟಿದ್ದೀವಿ ನಾವು.
ಜನ ಆಕ್ಷೇಪ ಆಕ್ಷೇಪ ಮಾಡ್ತಿದ್ದಾರೆ ಅಂದ್ರೆ ನನ್ನ ಮತ್ತೆ ನನ್ನ ರಾಷ್ಟ್ರ ರಾಜಕಾರಣಕ್ಕೆ ಬರ್ತೀನಿ, ರಾಜ್ಯ
ರಾಜ್ಯ ರಾಜ್ಯ
ಬರ್ಲಿ
ರಾಜಕಾರಣಕ್ಕೆ ಬರ್ತೀನಿ.
ಇಪ್ಪತ್ತೆಂಟಕ್ಕೆ ಅವರೇ ಸಿ ಎಂ ಆಗ್ತೀನಿ ಅಂತ ಹೇಳಿ ಸರ್.
ಅವ್ರ ಪಾಪ ರಾಜಕಾರಣಕ್ಕೆ ಬರೋರನ್ನ ಬೇಡ ಅಂತ ಹೇಳಕ್ಕಾಗತ್ತಾ? ಈಗೂ ರಾಜಕಾರಣದಲ್ಲಿ ಇದಾರಲ್ಲ ಅವರು, ರಾಜ್ಯ ಏನೋ ರಾಷ್ಟ್ರ ಏನೋ ನನಗೆ ಗೊತ್ತಿಲ್ಲ.
ರಾಮನಗರದಿಂದ ಸ್ಪರ್ಧೆ ಮಾಡ್ತೀನಿ ಅನ್ನೋ ಒಂದು ಮಾತು.
ಅಂತಿಮ ದಿನಗಳನ್ನ ರಾಮನಗರ ಜಿಲ್ಲೆಯಲ್ಲೇ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಸರ್.
ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಶಕ್ತಿ ಕೊಡಲಿ, ಪಾಪ ಅವ್ರ ಆಸೆ ಎಲ್ಲ ಏನ್ ಬೇಕಾದ್ರೂ ಅವರು ಕೇಳ್ಕೊಳ್ಳಿ.
ಒಂದ್ ನಿಮಿಷ.
ಜನ ಉಂಟು ಅವರುಂಟು, ಜನ ಉಂಟು ನಾವು ಉಂಟು.